ಆತ್ಮೀಯ ಎಲ್ಲ ಬಂಧುಗಳೇ, ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ಹಮ್ಮಿಕೊಂಡಿರ್ತಕ್ಕಂಥ ಗುರುನಮನ ಸುಮಾರು ಮುನ್ನೂರ ಒಂದು ಶಿಕ್ಷಕರಿಗೆ ಗೌರವ ಅರ್ಪಣೆ ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ಸ್ವಸ್ತಿ ಶ್ರೀ ಭಾರತಭೂಷಣ ಡಾಕ್ಟ್ರು ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯ ಮಹಾಸ್ವಾಮೀಜಿಯವರು ಜೈನಮಠ ಮೂಡಿಗೆರೆ ಇವರ ಪಾದಗಳಿಗೆ ನಮಸ್ಕರಿಸುತ್ತಾ ನಿಮ್ಮನ್ನೆಲ್ಲರ ಉದ್ದೇಶಿಸಿ ದಿಕ್ಸೂಚಿ ಭಾಷಣ ಮಾಡಲು ಆಗಮಿಸಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಪ್ರೊಫೆಸರ್ ಡಾಕ್ಟರ್ ರಮೇಶ್ ಸಾಲಿಯಾನ್ರವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಿಮ್ಮೆಲ್ಲರ ಹಿತೈಷಿಗಳು, ಈ ಸಂಸ್ಥೆಯ ಅಧ್ಯಕ್ಷರು, ಎಕ್ಸೆಲ್ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀ ಸುಮಂತ್ ಕುಮಾರ್ ಜೈನ್ರವರೇ, ಗೌರವ ಉಪಸ್ಥಿತಿ ಇರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಕ್ಸೆಲ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಅಭಿರಾಮ್ ರವರೇ, ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ನವೀನ್ ಕುಮಾರ್ ಮರಿಕೆಯವರೇ, ಪ್ರಭಾರ ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಜ್ವಲ್ ರವರೇ, ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥ ರಾಜ್ಯದ ಮೂಲೆ ಮೂಲೆಗಳಿಂದ ವಿವಿಧ ಕಡೆಗಳಿಂದ ಆಗಮಿಸಿರ್ತಕ್ಕಂಥ ನನ್ನ ನೆಚ್ಚಿನ ಪ್ರೀತಿಯ ನಲ್ಮೆಯ ಎಲ್ಲ ಶಿಕ್ಷಕ ಬಂಧುಗಳೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಎಕ್ಸೆಲ್ ವಿದ್ಯಾಸಂಸ್ಥೆಯ ಮಕ್ಕಳೇ ಮತ್ತು ಪೋಷಕ ವೃಂದದವರೇ, ಎಕ್ಸೆಲ್ ಸಂಸ್ಥೆಯ ಎಲ್ಲ ಪ್ರಾಧ್ಯಾಪಕ ವೃಂದದವರೇ, ಪತ್ರಿಕಾ ಸ್ನೇಹಿತರೇ, ಆತ್ಮೀಯ ಬಂಧುಗಳೇ, ಬೆಳಿಗ್ಗೆ ಈ ಕಾರ್ಯಕ್ರಮ ಒಂಬತ್ತುವರೆ ಗಂಟೆಗೆ ಆಗ ಪ್ರಾರಂಭ ಆಗಬೇಕಾದಂಥ ಒಂದು ಕಾರ್ಯಕ್ರಮ ಇತ್ತು. ನಾನು ಕೂಡ ಹೇಳಿದ್ದೆ, ನನಗೆ ಒಂಬತ್ತುವರೆಗೆ ನಿನ್ನೆ ನಾನು ಬೆಂಗಳೂರಿಂದ ರಾತ್ರಿ ಚಿಕ್ಕಮಗಳೂರಿಗೆ ಬಂದೆ. ಅಲ್ಲಿ ಬೇರೊಂದು ನಿಗದಿತ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಬೇಕಾಗಿದ್ದರಿಂದ ನಾನು ಹತ್ತೂವರೆ ಗಂಟೆಗೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದೆ. ಆದರೆ ಸಮಯಕ್ಕೆ ಸರಿಯಾಗಿ ಬರೋಕ್ಕಾಗಲಿಲ್ಲ, ಒಂದು ಅರ್ಧ ಒಂದು ಇಪ್ಪತ್ತು ನಿಮಿಷ ಆಚೆ ಈಚೆ ಆಗಿದೆ. ದಯಮಾಡಿ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ತಮ್ಮೆಲ್ಲರಲ್ಲಿ ಕ್ಷಮೆ ಯಾಚಿಸಿ ನಾನು ಇವತ್ತು ಈ ಗುರು ನಮನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಇವತ್ತು ಗುರು ದಯಾಮಯನೂ ಹೌದು, ಕರುಣಾಮಯನೂ ಹೌದು, ಪ್ರೇಮಾಮಯನೂ ಹೌದು. ಗುರುವಿಗೆ ಮತ್ತೊಂದು ಸ್ಥಾನವನ್ನು ನಾವು ತುಂಬಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಇವರೆಲ್ಲ ಸನ್ಮಾನಕ್ಕೆ ಭಾಜನರಾಗಿ ಬಂದಿದ್ದಾರೆ ಅಂತ ಹೇಳಿದರೆ, ಅವರ ಸುದೀರ್ಘವಾದ ಮೂವತ್ತು ನಲವತ್ತು ವರ್ಷಗಳ ಸೇವೆಯಲ್ಲಿ ಅವರನ್ನು ಗುರುತು ಮಾಡಿ, ಸರ್ಕಾರ ಗುರುತು ಮಾಡಿ ಮತ್ತು ಬೇರೆ ಬೇರೆ ಅದಕ್ಕೆ ಶಿಕ್ಷಣ ತಜ್ಞರು ಗುರುತು ಮಾಡಿ ಅವ್ರನ್ನ ಸನ್ಮಾನಕ್ಕೆ ಭಾಜನರಾಗಿ ಮಾಡಿದ್ದಾರೆ. ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿದರೆ, ಅವರ ಜೀವಮಾನದ ಇಡೀ ಅವಿರತ ಶ್ರಮದ ಫಲವಾಗಿ ಇವತ್ತು ಅವರಿಗೆ ಲಭಿಸಿರ್ತಕ್ಕಂಥ ಈ ಪ್ರಶಸ್ತಿಗಳಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅಂಥ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ನನ್ನ ನೆಲ್ ನಲ್ಮೆಯ ಪ್ರೀತಿಯ ಎಲ್ಲ ಶಿಕ್ಷಕರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ನಾನು ಇವತ್ತು ನೀವು ನೋಡಿ, ಇವತ್ತು ನಾನು ಯಾವಾಗಲೂ ಈ ವೇದಿಕೆಯಲ್ಲಿ ನಾನು ಎರಡನೇ ಬಾರಿ ಬಂದಿದ್ದೇನೆ. ಒಮ್ಮೆ ಅನಿರೀಕ್ಷಿತವಾಗಿ ಕಾಲೇಜಿಗೆ ಬಂದಂಥ ಸಂದರ್ಭದಲ್ಲಿ ಸಾಯಂಕಾಲ ನೀವೆಲ್ಲ ಪ್ರಾರ್ಥನೆಯಲ್ಲಿದ್ದಿರಿ. ಆಗ ನೀವೆಲ್ಲ ಇದ್ರೋ ಇಲ್ಲೋ ಗೊತ್ತಿಲ್ಲ, ಓಲ್ಡ್ ಸ್ಟೂಡೆಂಟ್ ಆಗಿದ್ದೀರಿ, ಅವರೆಲ್ಲ ಹೋಗಿದ್ದಾರೆ, ನೀವೆಲ್ಲ ನ್ಯೂ ಸ್ಟೂಡೆಂಟ್ಸ್ ಇದ್ದೀರಿ. ಇವತ್ತು ಹೇಳಬೇಕು ಅಂತ ಹೇಳಿದರೆ, ಇವತ್ತು ನಾವು ಡಿ ವಿ ಗುಂಡಪ್ಪನವರು ಅಕ್ಷರ ಕಲೀಲಿಲ್ಲ, ಬರೀಲಿ ಆಗಲಿಲ್ಲ, ಓದೋಕ್ಕಾಗಲಿಲ್ಲ, ಬಡತನ ಕಿತ್ತು ತಿಂತಾ ಇತ್ತು. ಹಾಗಾಗಿ ಅವರಿಗೆ ಶಿಕ್ಷಣ ಕಲಿಯೋಕ್ಕಾಗಲಿಲ್ಲ. ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಉಳ್ಳವರ ಪಾಲಾಗಿದೆ. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕೂಡ ನಮ್ಮ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು. ಇದನ್ನು ಪಡ್ಕೊಳ್ಳೋದಕ್ಕೆ ನಾವು ಸುದೀರ್ಘವಾಗಿ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗಿದ್ರೂ ಕೂಡ ಆಗಿಲ್ಲ ಅನ್ನೋ ವಿಚಾರ ಇದೆಯಲ್ಲ, ಅದನ್ನು ನಾವು ಒಮ್ಮೆ ಅವಲೋಕನವನ್ನು ಮಾಡಿದರೆ ಇಂಥ ಪ್ರಜಾಪ್ರಭುತ್ವದ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗ್ತದೆ. ಇವತ್ತು ಶಿಕ್ಷಣ, ಆರೋಗ್ಯ ಪ್ರತಿಯೊಬ್ಬರ ಪಾಲಾಗಬೇಕು ಅನ್ನೋದೇ ನಮ್ಮೆಲ್ಲರ ಆದ್ಯ ಪ್ರತಿನಿತ್ಯದ ಒಂದು ಈ ಈ ಸ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅದು ಈಡೇರಬೇಕಾಗಿದೆ. ಡಿ ವಿ ಗುಂಡಪ್ಪನವರು ಆ ಕಾಲದಲ್ಲಿ ಕಲಿಯೋಕ್ಕಾಗಲಿಲ್ಲ, ಕಲಿಯೋಕ್ಕಾಗಲಿಲ್ಲ ಬಡತನ ಕಿತ್ತು ತಿಂತಾ ಇತ್ತು. ಇವತ್ತೆಲ್ಲ ನೋಡಿ, ಈ please raise your hands, how many of them are hails from agriculture family from here? How many of them agriculture family? How many of them our teachers are hails from agriculture family here? ನೀವು ಎಷ್ಟು ಜನ ಅಗ್ರಿ ರೈತರ ಮಕ್ಕಳ ಕುಟುಂಬದಿಂದ ಬಂದವರಿದ್ದೀರಿ ಇಲ್ಲಿ? ನೋಡಿ, most of the student, most of the teacher, you are all hail from agriculture background. ಈ ಪರಿಸ್ಥಿತಿಯಲ್ಲಿ ನಾವು ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇರ್ತಕ್ಕಂಥ ನೀವೆಲ್ಲ ಭಾಗ್ಯವಂತರಿದ್ದೀರಿ, ಪುಣ್ಯವಂತರಿದ್ದೀರಿ. ಇಂಥ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ನಮ್ಮ ಸುಮಂತ್ ಕುಮಾರ್ ಜೈನ್ ಅವರ ಲೀಡರ್ಶಿಪ್ನಲ್ಲಿ ಈ ಸಂಸ್ಥೆಯಲ್ಲಿ ನಡೆಸ್ತಾ ಇರ್ತಕ್ಕಂಥ ಸಲ ಅಂಥ ಸಂಸ್ಥೆಯಲ್ಲಿ ಕಲಿತಕ್ಕಂಥ ಭಾಗ್ಯ ನಿಮ್ಮದಾಗಿದೆ. ಇವತ್ತು ನಾನೆಲ್ಲ ಹಳ್ಳಿಗಾಡಿನ ಶಾಲೆಯಲ್ಲಿ ಕಲಿತವ, ಮೇಷ್ಟ್ರಿದ್ದೆ ಸ್ಕೂಲಿಲ್ಲ, ಸ್ಕೂಲಿದ್ದೆ ಮೇಷ್ಟ್ರಿಲ್ಲ ಅಂತ ಶಾಲೆಯಲ್ಲಿ ಕಲಿತವ ನಾವು. ಇವತ್ತು ನಾವು ನಿಮ್ಮ ಮುಂದೆ ಬಂದು ನಾನು ನಿಂತಿದ್ದೇನೆ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದರೆ, ಇವತ್ತು ಡಿ ವಿ ಗುಂಡಪ್ಪನವರು ಬಡತನ ಕಿತ್ತು ತಿಂತಾ ಇದ್ದಿದ್ದರಿಂದ ಅವರಿಗೆ ಕಲಿಯೋಕ್ಕಾಗಲಿಲ್ಲ. ಅದಕ್ಕೆ ನಾನು ನಿಮಗೊಂದು ಡಿ ವಿ ಗುಂಡಪ್ಪನವರು ಹೇಳಿರ್ತಕ್ಕಂಥ ಯಾವ ಮಂಕುತಿಮ್ಮನ ಕಗ್ಗ ಇದೆ, ಇವತ್ತು ಭಗವದ್ಗೀತೆ ಅಂತ ನಾವು ಕರಿತೀವಿ. ಆ ಭಗವದ್ಗೀತೆ ಇವತ್ತು ಅದನ್ನು ನೀವು ಅನುಸರಿಸಬೇಕಾಗ್ತದೆ. ನಿಮಿಷದಿಂದ ನಿಮಿಷಕ್ಕೆ, ದಿವಸದಿಂದ ದಿವಸಕ್ಕೆ, ನಿಮಿಷದಿಂದ ನಿಮಿಷಕ್ಕೆ, ದಿವಸದಿಂದ ದಿವಸಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನ್ನು ನೂಕುತ್ತಿರು. ವಿವರಗಳ ಜೋಡಿಸುವ ಯಜಮಾನ ಬೇರೆಯನು ಸವೆಸು ನೀ ಜನ್ಮವನ್ನು ಮಂಕುತಿಮ್ಮ ಅಂತೇಳಿ. ಹಾಗಾಗಿ ನಿಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥ, ನಿಮ್ಮ ಎಲ್ಲರ ಅಭ್ಯುದಯವನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮ ಮನೆಯ ಮೊದಲ ಪಾಠಶಾಲೆ. ನಿಮ್ಮ ಪೋಷಕರಿದ್ದಾರೆ, ಗುರುಗಳಿದ್ದಾರೆ, ಭಗವಂತ ಇದ್ದಾನೆ. ಹಾಗಾಗಿ ಅದರ ಬಗ್ಗೆ ಚಿಂತನೆ ಮಾಡದೆ ನಿಮ್ಮ ನಿಮ್ಮ ಕೆಲಸವನ್ನು ಕಾಯ ವಾಚ ಮನಸ ಸತ್ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ನೀವು ಕೆಲಸ ಮಾಡಿದರೆ ಖಂಡಿತ ಯಶಸ್ಸು ನಿಮಗೆ ಸಿಗ್ತದೆ. ಹಾಗಾಗಿ ನೀವೆಲ್ಲರೂ ಹೇಗಾಗಬೇಕು ಅಂತೇಳಿದ್ರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಯೇ, ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತೇಳಿ ಅಕ್ಷರ ಕಲಿಯೋಕ್ಕಾಗದೆ ವಿದ್ಯಾವಂತರಲ್ಲದೆ ಒಕ್ಕಾಲ್ ವಿದ್ಯೆ ಮುಕ್ಕಾಲ್ ಬುದ್ಧಿಯಲ್ಲಿ ಡಿ ವಿ ಗುಂಡಪ್ಪನವರು ರಚನೆ ಮಾಡಿರ್ತಕ್ಕಂಥ ಈ ಮಂಕುತಿಮ್ಮನ ಕಗ್ಗ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಬೆಲ್ಲ ಸಕ್ಕರೆ ಆಗು ಎಲ್ಲರೊಳಗೆ ಅಂತ ಹೇಳಿದರೆ, ನೀವು ಆ ರೀತಿ ಈ ನಾಡಿನಲ್ಲಿ ಎಲ್ಲರೊಳಗಾಗಿ ಎಲ್ಲರೊಳಗೊಂದಾಗಿ ಬೆಲ್ಲ ಸಕ್ಕರೆಯಾಗಿ ಉತ್ತಮವಾದ ಭವಿಷ್ಯವನ್ನು ಕಟ್ಕೊಳ್ತಕ್ಕಂಥ ಕೆಲಸ ನಿಮ್ಮಿಂದ, ನಾಡು ನುಡಿಯ ರಕ್ಷಣೆ, ಸ್ವಾಸ್ಥ್ಯ ಸಮಾಜವನ್ನು ಕಟ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕು ಅಂತ ಹೇಳೋ ವಿಚಾರವನ್ನು ಈಗ ತಾನೇ ಚಾರುಕೀರ್ತಿ ಭಟ್ಟಾಚಾರ್ಯರು ನಿಮಗೆ ಆಶೀರ್ವಾದನ ಮಾಡಿ ಹೋಗಿದ್ದಾರೆ. ಇವತ್ತು ನಾನು ಒಂದು ಮಾತು ಹೇಳ್ತೇನೆ, ಇವತ್ತು ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು ದಾಸ ಸಾಹಿತ್ಯದ ಅಡಿಯಲ್ಲಿ, ವಚನ ಸಾಹಿತ್ಯದ ಅಡಿಯಲ್ಲಿ, ಜಾನಪದ ಸಾಹಿತ್ಯದ ಅಡಿಯಲ್ಲಿ, ತತ್ವಪದಗಳ ಆಧಾರದಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು. ಅಂದು ನಮ್ಮ ಎಲ್ಲ ಹಿರಿಯರು ಯಾವುದೇ ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಕಲೀಲಿಲ್ಲ, ಉತ್ತಮವಾದ ಶಾಲೆಗಳಲ್ಲಿ ಕಲೀಲಿಲ್ಲ, ಉತ್ತಮವಾದ ಶಿಕ್ಷಣವನ್ನು ಪಡ್ಕೊಳ್ಳಿಲ್ಲ. ಆದರೆ ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಲ್ಲಿ ಅವರು ಎಂದೂ ಕೂಡ ಎಡವಿಲ್ಲ. ಅಂತ ಸಮಾಜವನ್ನು ಕಟ್ಟಿದ ಫಲವಾಗಿ ನಾವೆಲ್ಲ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೇವೆ ಅನ್ನೋ ವಿಚಾರವನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ ಇವತ್ತು. ಹಾಗಾಗಿ ಸಂಬಂಧಗಳ ಅಡಿಯಲ್ಲಿ ಇವತ್ತು ಕಟ್ಟಿದ್ರು. ನಮ್ಮ ನಮ್ಮ ಜಿ ಎ ಸುದ್ದಪ್ಪನವರು ಒಂದು ಕಡೆ ಹೇಳ್ತಾರೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ನಾವು ಈ ನಾಲ್ಕು ದಿನದ ಈ ಬದುಕಿನಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾನು ಎಂಬ ಅಹಮನ್ನು ಬಿಡಬೇಕಾಗ್ತದೆ. ಮೊದಲು ನಮ್ಮ ತಂದೆ ತಾಯಿಗಳು ಯಾವ ರೀತಿ ಇದ್ದಾರೆ ಅನ್ನೋ ವಿಚಾರವನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ನಿಮ್ಮ ತಂದೆ ತಾಯಿಯಂದಿರು ಇವತ್ತು ನಿಮ್ಮ ಪೋಷಕರು ಇಲ್ಲಿ ಈ ಶಾಲೆಗೆ ಎಕ್ಸೆಲ್ ಸಂಸ್ಥೆಗೆ ಕಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ವಿದ್ಯಾವಂತನಾಗಲಿಲ್ಲ, ನಾನು ಬುದ್ಧಿವಂತನಾಗಲಿಲ್ಲ, ಸಮಾಜದಲ್ಲಿ ನಾನು ಓದೋಕ್ಕಾಗಲಿಲ್ಲ, ಆದರೆ ನಮ್ಮ ಮಕ್ಕಳು ವಂಚಿತರಾಗಬಾರ್ದು ಅಂತ ಏಕೈಕ ಕಾರಣದಲ್ಲಿ ಯಾವ ತಂದೆ ತಾಯಿಗಳು ಕೂಡ, ಕೂಲಿ ಮಾಡ್ತಕ್ಕಂಥ ತಂದೆ ತಾಯಿಗಳು ಕೂಡ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಸಮಾಜದಲ್ಲಿ ಉತ್ತಮವಾದ ಪ್ರಜೆಗಳಾಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಏನೇನೋ ಆಸೆಗಳನ್ನು ಹೊತ್ತು ನಿಮ್ಮನ್ನು ಇಲ್ಲಿ ಕಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಪೋಷಕರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೀವು ಪಟ್ಟಂಥ ಕಷ್ಟ ಶ್ರಮವನ್ನು ನಿಮ್ಮ ಮಕ್ಕಳು ಪಡಬಾರ್ದು ಅಂತ ನಿಮ್ಮ ಮನಸ್ಸು ಹೇಳ್ತದೆ. ಆದರೆ ನೀವು ಪಡ್ತಕ್ಕಂಥ ಶ್ರಮ ಮತ್ತು ಕಷ್ಟದ ಅರಿವು ಈ ಮಕ್ಕಳಿಗೆ ನೀವು ಮಾಡಿಕೊಡದೇ ಇದ್ದರೆ ಮುಂದೆ ಉತ್ತಮವಾದ ಸಮಾಜವನ್ನು ಕಟ್ಟಕ್ಕಾಗೋದಿಲ್ಲ. ಹಾಗಾಗಿ ನೀವು ಕಟ್ಟಿರ್ತ ಪಡ್ತಕ್ಕಂಥ ಶ್ರಮ ಮತ್ತು ಅಲ್ಲಿರ್ತಕ್ಕಂಥ ಕಷ್ಟದ ಅರಿವನ್ನು ಈ ಮಕ್ಕಳಿಗೆ ನೀವು ಮಾಡಿಕೊಡ್ಬೇಕಾಗ್ತದೆ. ಆಗ ನೀವು ಉತ್ತಮವಾದ ಸಮಾಜವನ್ನು ಕಟ್ಟೋದಕ್ಕೆ ಈ ಮಕ್ಕಳಿಂದ ಸಾಧ್ಯ ಆಗ್ತದೆ. ಹಾಗಾಗಿ ಅಡಿಗರು ಒಂದು ಕಡೆ ಹೇಳ್ತಾರೆ ನೋಡಿ, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಅರೇದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಉತ್ಸುಂಗ ವೀಚಿಯಲ್ಲಿ ಈ ಕ್ಷಿಪ್ತ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ಕಟ್ಟುವೆವು ನಾವು ರಸ ಬೀಡೊಂದನು ಅಂತ ಹೇಳ್ತಕ್ಕಂಥ ಮಾತಿದೆಯಲ್ಲ. ಇವತ್ತು ಅಂಥ ನಾಡನ್ನು ಕಟ್ತಕ್ಕಂಥ ಮಕ್ಕಳನ್ನ ಕೊಡ್ತಕ್ಕಂಥ ಇಂತಹ ಗುರುಗಳ ಒಂದು ಇಂತಹ ಒಂದು ವೇದಿಕೆಯಲ್ಲಿ ನೀವೆಲ್ಲ ಭಾಜನ ಆಗಿರ್ತಕ್ಕಂಥದ್ದು, ನನ್ನ ಒಂದು ಭಾಜನ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯ ಅಂತೇಳಿ ನಾವು ಭಾವಿಸಿದ್ದೇನೆ. ಇಷ್ಟೊಂದು ಶಿಕ್ಷಕರನ್ನ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ನೋಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಸುಮಂತ್ ಕುಮಾರ್ ಜೈನ್ ಮತ್ತು ಅವರೆಲ್ಲ ಸಂಘಟನೆಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಸಂಬಂಧದ ಅಡಿಯಲ್ಲಿ ಇವತ್ತು ನಾವು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಈ ಸಂಬಂಧಗಳು ಇಲ್ಲದೆ ಇದ್ರೆ ಬಹಳ ಕಷ್ಟ ಆಗ್ತದೆ. ಇವತ್ತು ತಂದೆ ತಾಯಿಯರ ಸಂಬಂಧ ಗೊತ್ತಿಲ್ಲ, ಗುರು ಹಿರಿಯರ ಸಂಬಂಧ ಗೊತ್ತಿಲ್ಲ ನಿಮಗೆ, ಗುರು ಶಿಷ್ಯರ ಸಂಬಂಧ ಹಾಳಾಗಿದೆ, ತಂದೆ ತಾಯಿಯರ ಸಂಬಂಧ ಹಾಳಾಗಿದೆ, ಅಕ್ಕ ತಂಗಿಯರ ಸಂಬಂಧ ಹಾಳಾಗಿದೆ, ಅಣ್ಣ ತಮ್ಮಂದಿರ ಸಂಬಂಧ ಹಾಳಾಗಿದೆ. ಈ ಸಂಬಂಧಗಳು ಉಳಿಬೇಕಾಗ್ತದೆ. ಈ ಸಂಬಂಧಗಳು ಉಳಿದೇ ಇದ್ರೆ ಸ್ವಾಸ್ಥ್ಯ ಸಮಾಜವನ್ನು ನಾವು ಕಟ್ಟಕ್ಕಾಗೋದಿಲ್ಲ. ನೀವು ಏನೇನು ಬೇಕಾದ್ರೂ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಕಲಿಬೋದು, ದೊಡ್ಡ ದೊಡ್ಡ ವಿದ್ಯಾವಂತರಾಗ್ಬೋದು. ಆದರೆ ಸ್ವಾಸ್ಥ್ಯ ಸಮಾಜದೆಡೆಗೆ ನಿಮ್ಮನ್ನು ಕೊಂಡೊಯ್ತಕ್ಕಂಥ ವಿಚಾರ ಇದೆಯಲ್ಲ, ಅದು ಬಹುದೊಡ್ಡ ವಿಚಾರ. ಅಂಥ ವಿಚಾರಗಳನ್ನು ನೀವು ಕಲಿತಾಗ ಮಾತ್ರ ನೀವು ರ್ಯಾಂಕ್ ಬಂದರೂ ಪ್ರಯೋಜನ ಇಲ್ಲ, ಅಥವಾ ಇನ್ನೊಂದು ದಯವಿಟ್ಟು ಬೇಜಾರು ಮಾಡಬೇಡಿ. ಇವತ್ತು ಅಂಥ ಸ್ವಾಸ್ಥ್ಯ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ನಿಮ್ಮಿಂದ ಆದಾಗ ಮಾತ್ರ ದೇಶದ ಏಳಿಗೆ, ನಿಮ್ಮ ಕುಟುಂಬದ ಏಳಿಗೆ, ನಾಡಿನ ಏಳಿಗೆ, ನಿಮ್ಮೆಲ್ಲರ ಅಭ್ಯುದಯ ಆಗ್ತದೆ ಅನ್ನೋ ವಿಚಾರವನ್ನು ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಿದ್ರೆ ಇದು ಎಲ್ಲಿದೆ?
ಎಲ್ಲಿದೆ? ಎಲ್ಲರಲ್ಲಿದೆ ಪ್ರತಿಭೆ ಅಂತಕ್ಕಂಥದ್ದು. It is in built, in built. ನಿಮ್ಮ ಮನಸ್ಸು, ನಿಮ್ಮ ಹೃದಯದಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ನಿಮ್ಮ ದೇಹದಲ್ಲಿ ಅದು ಇನ್ ಬಿಲ್ಟ್ ಇದೆ. ಅದನ್ನು ಆಚೆ ತೆಗಿಬೇಕಲ್ಲ, ಅದು ಆಚೆ ಪ್ರತಿಯೊಬ್ಬರಲ್ಲೂ ಆ ಪ್ರತಿಭೆ ಇದೆ. ಅದು ಆಚೆ ತೆಗಿತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ. ಇವತ್ತು ಆಚೆ ತೆಗಿತಕ್ಕಂಥ ಕೆಲಸ ನಿಮ್ಮ ತಂದೆ ತಾಯರ್ದು ಮೊದಲಾಗ್ತದೆ, ನಂತರ ಗುರುಗಳು ಆಗ್ತದೆ. ಅಂತ ಇಂಥ ಇನ್ಸ್ಟಿಟ್ಯೂಷನ್ಗಳಿಂದ ನಿಮ್ಮ ಪ್ರತಿಭೆಯನ್ನು ಆಚೆ ತರಬೇಕಾಗ್ತದೆ. ನಿಮ್ಮ ಪ್ರತಿಭೆಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಅಂಥ ಪ್ರತಿಭೆ ಹಾಸುಹೊಕ್ಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಆ ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ಆಚೆ ತಂದು ನಾಡಿನ ಭವಿಷ್ಯತ್ತಿನ ದೃಷ್ಟಿನಲ್ಲಿ ಇವತ್ತು ನೀವು ಇವತ್ತು ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ನೋಡಿ ಹೇಳ್ತಾರೆ ನೋಡಿ, ಪುರಂದರದಾಸರು ಹೇಳ್ತಾರೆ ಒಂದು ಕಡೆ, ಮಾನವ ಜನ್ಮ ಬಹುದೊಡ್ಡದು ಹುಚ್ಚಪ್ಪಗಳಿರ ಆನಿಗೊಡಬೇಡಿ ಅಂತ ಹೇಳ್ತಾರೆ. ಕನಕದಾಸರು ಹೇಳ್ತಾರೆ, ದಾಸ ಸಾಹಿತ್ಯದ ಅಡಿಯಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ದಾಟಿ ಬಂದ ಈ ಶರೀರ, ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶನಿಗೂ. ನಾವಾಗ್ಲಿ, ನಮ್ಮ ಸುಮಂತ್ ಕುಮಾರ್ ಜೈನ್ ಆಗಲಿ, ರಮೇಶ್ ಸಾಲಿಯಾನ್ ಆಗಲಿ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಮ್ಮ ನಾಡಿನ ದಾಸಾನು ದಾಸರಾಗಿ ಕಾಯ ವಾಚ ಮನಸ ಅವರವರ ಕೆಲಸವನ್ನು ಅವರವರ ಕಾರ್ಯಕ್ಷೇತ್ರದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದರೆ ಸ್ವಸ್ಥ ಸಮಾಜವನ್ನು ಕಟ್ಟಕ್ಕಾಗೋದಿಲ್ವೇ ಮಕ್ಕಳೇ ಹೇಳಿ. ಆ ಕೆಲಸವನ್ನು ಮಾಡಬೇಕಾದಂಥ ಕೆಲಸ ನಮ್ಮ ಮುಂದೆ ಇದೆ. ಆ ಕೆಲಸ ಆಗಬೇಕಾಗಿದೆ. ಆದರೆ ಎಲ್ಲಿದೆ ಅದು? ಸಪ್ತ ಸಾಗರದ ಆಳದಲ್ಲಿದೆ. ಸಪ್ತ ಸಾಗರದ ಆಳದಲ್ಲಿದೆ. ಈಜಿ ತಲುಪುವವರು ಎಷ್ಟು ಮಂದಿ, ಪಡೆಯಲದರ ಸಿದ್ಧಿಯ. ಪ್ರತಿಯೊಬ್ಬರು ಪಡಿಬೋದು. ಶೃಂಗಗಿರಿಗಳ ತುಟ್ಟ ತುದಿಯಲ್ಲಿ ಎಲ್ಲೋ ಒಂದೆಡೆ ಲಯವಿದೆ. ಈಗಿರ್ತಕ್ಕಂಥ ರಮೇಶ್ ಸಾಲಿಯಾನ್ರವರು ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ ಬಹುದೊಡ್ಡ ಬಹುದೊಡ್ಡ ಒಂದು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವಕಾಶ ಹೇಗೆ ಲಭಿಸ್ತವ್ರಿಗೆ? ಆ ಶೃಂಗಗಿರಿಗಳಿರುವ ತುಟ್ಟ ತುದಿಯಲ್ಲಿ ಹೋಗಿ ತಲುಪಿದ್ದಾರೆ. ತಲುಪಿ ಇವತ್ತು ಸುಮಂತ್ ಕುಮಾರ್ ಜೈನ್ ಇಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಸಾವಿರಾರು ಲಕ್ಷಾಂತರ ಮಕ್ಕಳ ಭವಿಷ್ಯಕ್ಕೆ ನಾಂದಿ ಆಡ್ತಕ್ಕಂಥ ಕೆಲಸ ಆಗಬೇಕಾದ್ರೆ ಆ ಸಪ್ತ ಸಾಗರದ ಆಳದಲ್ಲಿ ಈಜಿ ತಲುಪುವವರೆಷ್ಟು ಮಂದಿ, ಪಡೆಯಲದರ ಸಿದ್ಧಿಯ. ಶೃಂಗಗಿರಿಗಳ ತುತ್ತ ತುದಿಯಲ್ಲಿ ಎಲ್ಲೋ ಒಂದೆಡೆ ಲಯವಿದೆ, ತಲುಪಬಹುದು ಅಲ್ಲಿಗೊಮ್ಮೆ. ನಿತ್ಯ ನಿರತರ ಸಾಧನೆ ಇದ್ರೆ ಮಾತ್ರ, ನಿತ್ಯ ನಿರತರ ನೀವು ಸಾಧನೆ ಮಾಡಿದಾಗ ಮಾತ್ರ ನೀವು ಆ ಶೃಂಗಗಿರಿಗಳನ್ನು ಪುಟ್ಟಿ ಮುಟ್ಟಿ ಇಂಥ ರಮೇಶ್ ಸಾಲಿಯಾನು, ಇಂಥ ಸುಮಂತ್ ಕುಮಾರ್ ಜೈನು, ಅಲ್ಲಿರ್ತಕ್ಕಂಥ ನಮ್ಮ ಚಾರುಕೀರ್ತಿ ಭಟ್ಟಾಚಾರ್ಯ, ಇಲ್ಲಿರ್ತಕ್ಕಂಥ ಅನೇಕ ಶಿಕ್ಷಕರ ನಡುವೆ ನೀವು ಕೂಡ ಬರ್ಬೋದು ಮಕ್ಕಳೇ. ಅಂಥ ಅವಕಾಶ ನಿಮಗೆ ಲಭಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇವತ್ತು ಒಂದು ವಿಚಾರ ಹೇಳಬೇಕಾಗ್ತದೆ. ಇವತ್ತು ಇವತ್ತು you are all fighting for the N E P S E P ಅಂತ. ನಾನೊಬ್ಬ ರಾಜಕಾರಣಿಯಾಗಿದ್ದೇನೆ, ನಾನೊಬ್ಬ ಎಲ್ಲ ಶಿಕ್ಷಕರ ಪ್ರತಿನಿಧಿ. ಎಲ್ಲ ಶಿಕ್ಷಕರು ನನಗೆ ಮತ ನೀಡಿ ನನ್ನನ್ನು ಶಿಕ್ಷಕರ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನನ್ನ ಜವಾಬ್ದಾರಿ ಇದೆ. ಇವತ್ತು ಇವತ್ತು ಯಾರು N E P S E P ಬಗ್ಗೆ ಮಾತಾಡ್ತೀವಿ ನಾವು. I am asking you that a politician, ನಾನೊಬ್ಬ ರಾಜಕಾರಣಿಯಾಗಿ ನನಗೇನ್ರಿ ಕೆಲಸ ಇದೆ? ಪಠ್ಯಪುಸ್ತಕಗಳನ್ನು ನಮ್ಮ ಮಕ್ಕಳಿಗೆ ಯಾವ ಪಠ್ಯಪುಸ್ತಕವನ್ನು ಯಾವ ಸಂದರ್ಭದಲ್ಲಿ ಯಾವ ಥರದಲ್ಲಿ ನಾವು ಪಠ್ಯಪುಸ್ತಕವನ್ನು ಕೊಡಬೇಕು ಅಂತೇಳಿ ಈ ನಾಡಿನಲ್ಲಿ ಸಾವಿರಾರು ಶಿಕ್ಷಣ ತಜ್ಞರು ನಮ್ಮಲ್ಲಿದ್ದಾರೆ. ಇಂಥ ಶಿಕ್ಷಣ ತಜ್ಞರು, ಇಂಥ ಶಿಕ್ಷಣ ತಜ್ಞರ ಮುಖಾಂತರ ನಾವು ಅವರಿಗೆ ಪಠ್ಯ ನಿಮಗೆ ಕೊಡಬೇಕಾಗ್ತದೆ. ನಾಡಿನ ಅಭ್ಯುದಯಕ್ಕೆ, ಮಕ್ಕಳ ಅಭ್ಯುದಯಕ್ಕೆ ಅಂಥ ಪಠ್ಯಪುಸ್ತಕವನ್ನು. By keeping a name of N E P and S E P, you can't expect the quality of education in the society. ಒಂದು N E P S E P ಇಂದ ಕರೆದ ಮಾತ್ರಕ್ಕೆ ಅದು N E P S E P is it a syllabus? Is it a syllabus? N E P ನಾನು ಉತ್ತಮವಾದ ಶೌಚಾಲಯ ಕೊಡಿ, ಉತ್ತಮವಾದ ಕುಡಿಯ ನೀರಿನ ವ್ಯವಸ್ಥೆ ಮಾಡಿ, ಫುಲ್ ಫ್ಲೆಡ್ಜ್ ಟೀಚರ್ಸ್ ಕೊಡಿ, ಉತ್ತಮವಾದ ಕಟ್ಟಡ ಇಂಥ ಭವ್ಯವಾದ ಕಟ್ಟಡವನ್ನು ಕೊಡಿ. ಆಗ ಎನ್ ಇ ಪಿನಾರ ಹೆಸರಿಡಿ, ಎಸ್ ಇ ಪಿನಾರ ಹೆಸರಿಡಿ, ಆಗ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ನಾಡಿನ ಶಿಕ್ಷಣ ತಜ್ಞರ ಮುಖಾಂತರ ಉತ್ತಮವಾದ ಪಠ್ಯಪುಸ್ತಕಗಳನ್ನು ಕೊಡೋ ಮುಖಾಂತರ ಇವತ್ತು ನಾಡನ್ನು ಬೆಳೆಸ್ತಕ್ಕಂಥ ಕೆಲಸ ನಮ್ಮಂಥ ರಾಜಕಾರಣಿಗಳಿಂದ ಆಗಬೇಕಾಗಿದೆ. ಅದು ಆಗ್ತಾ ಇಲ್ಲ ಅನ್ನೋ ವಿಚಾರವನ್ನು ನಾವು ಇವತ್ತು ಸಂದರ್ಭದಲ್ಲಿ ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗ್ತದೆ ಇವತ್ತು. ಹಾಗಾಗಿ ಆ ಕೆಲಸ ಹೇಳ್ತಾರೆ ನೋಡಿ, ಸರ್ವ ಜನಾಂಗದ ಶಾಂತಿಯ ತೋಟ. ನಾವು ಹೇಳ್ತೀವಿ ನಾಡಗೀತೆಯನ್ನು ಎಲ್ಲ ಆಡ್ತಿರಲ್ಲ ನೀವು. ನಾಡಗೀತೆಯ ಇವತ್ತು ಸಾ ನಮ್ಮ ಸಾಂವಿಧಾನಿಕ ಅಂಶಗಳು ಒಳಗೊಂಡಿರ್ತಕ್ಕಂಥ ಈ ನಾಡಗೀತೆಯನ್ನು ಜಗದ ಕವಿ, ಯುಗದ ಕವಿ ಕುವೆಂಪು ಅವರು ಕೊಟ್ಟಂಥ, ರಾಷ್ಟ್ರಕವಿ ಕೊಟ್ಟಂಥ ನಾಡಗೀತೆ ಆಶಯ ಏನು? ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯೋ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ವೈದಿಕ ನೈದಿಕ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎನ್ನೋ ವಿಚಾರವನ್ನ ಈಗ ತಾನೇ ಚಾರುಕೀರ್ತಿ ಭಟ್ಟಾಚಾರ್ಯರು ನಿಮ್ಮ ಮುಂದೆ ಹೇಳಿದ್ರು. ಈ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕಾ ಬೇಡ? ಆಗ್ಬೇಕಲ್ಲ. ಆಗ್ಬೇಕಾದ್ರೆ ನೀವೆಲ್ಲ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಉತ್ತಮವಾದ ಪ್ರಜೆಗಳಾಗಿ ನಾಡನ್ನು ಕಟ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇವತ್ತು ನೋಡಿ, ನಮಗೆ ಮುದ್ದಣ ಮನೋರಮೆ ಸಲ್ಲಾಪ ಐವತ್ತು ವರ್ಷಗಳ ಹಿಂದೆ ನಮಗೆ ನಮಗೆ ಸಾಲಿಯಾನವರೇ, ಐವ ಸಾಲಿಯಾನ್ರವರೇ, ಐವತ್ತು ವರ್ಷಗಳ ಹಿಂದೆ ನಮ್ಮ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂಥ ಮುದ್ದಣ ಮನೋರಮ ಸಲ್ಲಾಪವನ್ನು ನಮಗೆ ಕೊಟ್ಟಿದ್ರು. ಗಂಡ ಹೆಂಡತಿಯರ ಸಂಬಂಧ ಹೇಗಿರ್ಬೇಕನ್ನೋ ವಿಚಾರ ಇವತ್ತು ಪಿ ಯು ಸಿನಲ್ಲಿ ಇಟ್ಟಿದ್ದಾರೆ, ಡಿಗ್ರಿನಲ್ಲಿ ಇಟ್ಟಿದ್ದಾರೆ. ಡಿ ವಿ ಗುಂಡಪ್ಪನವ್ರು ಕೊಟ್ಟಿರ್ತಕ್ಕಂಥ ಒಂದು ಮಂಕುತಿಮ್ಮನ ಕಗ್ಗವನ್ನು. ಇವತ್ತು ಪುಣ್ಯಕೋಟಿಯ ಕತೆ, ನೀತಿವಂತನಾಗಿ ಬಾಳು ಸತ್ಯವಂತನಾಗಿ ಬಾಳು ಅನ್ನೋದನ್ನ ನಾಲ್ಕನೇ ಕ್ಲಾಸಲ್ಲಿ ನಮಗೆ ಕಳಿಸಿದ್ದಾರೆ. ಗಂಡ ಹೆಂಡರ ಸಂಬಂಧ ಹೇಗಿರ್ಬೇಕು ಅಂತ ಮುಂದೆ ಮುದ್ದಣ ಮನೋರಮ ಸಲ್ಲಾಪವನ್ನು ನಮಗೆ ನಾಲ್ಕನೇ ಕ್ಲಾಸ್ ಪಠ್ಯ ಪುಸ್ತಕದಲ್ಲಿ ಇಟ್ಟಿದ್ರು. Is it not a quality of education?
ನೀರಿಳಿಯದ ಗಂಟಲಂ ಕಡುಬಂ ತುರುಕಿದಂತಾಯ್ತು ಅಂತ ಹಳೆಗನ್ನಡ ಹೇಳ್ತಾರೆ. What A beautiful Kannada. ಇವತ್ತು ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕನ್ನಡ ಆಡಳಿತ ಭಾಷೆ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲಿದೆ ಕನ್ನಡ ಶಾಲೆಗಳ ಪರಿಸ್ಥಿತಿ? ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿಬಿಟ್ಟಿದಾರ. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ. ಇವತ್ತು ಈ ಮಕ್ಕಳಿಗೆ ಕರ್ಕೊಂಡೋಗಿ ಅಕೇಶಿಯ ಮರ, ನೀಲಗಿರಿ ಮರ ತೋರಿಸಿದ್ರೆ ಇದೇ ಶ್ರೀಗಂಧದ ಮರ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ನಾವು ಇವತ್ತು ಈ ಪರಿಸ್ಥಿತಿಯಲ್ಲಿ ಬಹಳ ಅತ್ಯಂತ ನೋವಾಗ್ತದೆ. ಇವತ್ತು ಮುದ್ದಣ ಮನೋಹರ ಸಲ್ಲಾಪ ಅಂದು ನಮಗೆ ಐವತ್ತು ವರ್ಷಗಳ ಹಿಂದೆ ಹೇಳಿದರು. ಕಡೆಯದಾಗಿ ಟೈಮ್ ಆಗಿದೆ, ಇನ್ನು ಅವ್ರ ಭಾಷಣ ಕೇಳಬೇಕಾಗಿದೆ. ಕಡೆಯದಾಗಿ ಒಂದು ವಿಚಾರ ಹೇಳಿ ಮುಗಿಸ್ತೇನೆ. ವಾಲ್ಮೀಕಿ ರಾಮಾಯಣ, ಕುಮಾರವ್ಯಾಸರ ಭಾರತ, ಇದು ಇವೆಲ್ಲವನ್ನ ನಮ್ಮ ಬಹುದೊಡ್ಡ ಗ್ರಂಥಗಳು ಮಹಾಭಾರತ ಮತ್ತು ವಾಲ್ಮೀಕಿ. ಶ್ರೀರಾಮ ತನ್ನ ಆಡಳಿತದಲ್ಲಿ ಹೇಗೆ ಇರಬೇಕು ಅನ್ನೋ ವಿಚಾರವನ್ನ ರಾಮರಾಜ್ಯದ ಬಗ್ಗೆ ನಾವು ಕಲ್ಪನೆಯನ್ನು ನಾವು ರಾಜಕಾರಣಿಗಳು ಮಾತಾಡ್ತೀವಿ. ಅಂದು ನಾಲ್ಕನೇ ಕ್ಲಾಸ್ನಲ್ಲಿ ನಮಗೆ ಹಳಗನ್ನಡದಲ್ಲಿ ರಾಮ ಸೀತೆಯನ್ನು ಕಾಡಿಗಟ್ಟತಕ್ಕಂಥ ಪ್ರಸಂಗ, ಲಕ್ಷ್ಮಣ ಕರ್ಕೊಂಡು ಹೋಗೋದಿಲ್ಲ ಅಂತೇಳಿದ್ರೆ ರಾಜಾಜ್ಞೆ ಅಂತೇಳಿ ರಾಮ ಹೇಳ್ತಾರೆ. ಅಕಸ್ಮಾತ್ ತನ್ನ ಹೆಂಡತಿಯನ್ನ ಮನೆಯಿಂದ ಆಚೆ ಕಳಿಸ್ತಾರೆ. ಆ ಸಂದರ್ಭದಲ್ಲಿ ತುಂಬು ಗರ್ಭಿಣಿ ಸೀತೆ ನಾನು ಋಷಿಗಳ ಆಶ್ರಮವನ್ನು ನೋಡಬೇಕು ಅಂತ ಹೇಳ್ತಾರೆ. ಆ ಋಷಿಗಳ ಆಶ್ರಮವನ್ನು ನೋಡಬೇಕು ಅಂತ ಹೇಳೋ ಬಯಕೆ, ಗರ್ಭಿಣಿಯ ಬಯಕೆಯನ್ನ ತೀರ್ ಹೇಳಿಸ್ ತೀರಿಸ್ಬೇಕು. ಜೊತೆಗೆ ಅಗಸನ ಮಾತನ್ನ ಸೀತೆ ನಿಷ್ಕಳಂಕಿದ್ರು, ಸೀತೆ ಯಾವುದೇ ದ್ರೋಹ, ಯಾವುದೇ ಥರದ ಇದು ಅನ್ಯಾಯ ಮಾಡಿಲ್ಲ, ಸೀತೆ ಪಾವಿತ್ರಳು ಅಂತೇಳಿ ತೋರಿಸ್ಬೇಕು ಸಮಾಜಕ್ಕೆ ಅಂತೇಳಿ ರಾಮ ಸೀತೆಯನ್ನ ಕಾಡುಗಟ್ಟತಕ್ಕಂಥ ಪ್ರಸಂಗವನ್ನ ನಮಗೆ ನಾಲ್ಕನೇ ಕ್ಲಾಸ್ನಲ್ಲಿ ಇಟ್ಟಿದ್ರಲ್ಲ ಶಿಕ್ಷಣ ತಜ್ಞರು. Is it not a quality of education ಹೇಳ್ತಾರೆ ನೋಡಿ. ಎಲ್ಲಿ ಮುನಿಪೋತ್ತಮರ ಪಾವನ ದಡೆಗಳ್, ಎಲ್ಲಿ ಸುವಿಗಳ ಕಂಪೊಗೆದ ಅಗ್ನಿಹೋತ್ರದ ಕುಟೀರಂಗಳ್, ಅಲ್ಲಿ ಗೊಯ್ಯದೆ ದಾರು ದಾರುಣದ ಕಟ್ಟಡವಿಗಿಲ್ಲಿಗೆ ಕೈ ತಂದೆ ತಂದೆ ಸೌಮಿತ್ರಿ ಏಳೆಂದು ಜಾನಕಿ ಸುಯ್ದಳು. ದೇವಿ ನಿನಗಿನ್ನಗಂಪೇಳ್ದುದಿಲ್ಲಪವಾದ ಮಾವರಿಸಿ ನಿನ್ನ ನೊಲ್ಲದ ಆ ರಘುಕುಲೋದ್ವಂಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನಾಜ್ಞೆಯನ್ ಮೀರಲರಿಯದೆ ನಿನ್ನ ನಿಲ್ಲಿಗೊಡಕೊಂಡು ಬಂದ ಇನ್ನು ಆವಲ್ಲಿಗಾದೊಡಂಪೋಗಿಯನ್ ಲಕ್ಷ್ಮಣಂ ಬಾಷ್ಪಲೋಚನನಾದನು. ಬಿರುಗಾಳಿ ಪಡೆಯಲ್ಕೆ ಕಂಪಿಸಿ ಫಲಿತ ಕಳೆದೆ ಮುದುಳಿಗಳುವಂತೆ ಲಕ್ಷ್ಮಣನ ಮಾತು ಕಿವಿದರೆಗೆ ಬೀಳದ ಮುನ್ನ ಅಮ್ಮೈಸಿ ಬಿದ್ದಳಂಗನೆ ದರೆಗೆ ನಡು ನಡುಗುತ್ತೆ. ಬಳಿಕ ಸೌಮಿತ್ರಿ ಸೆರಗಿಂದ ಬೀಸಿ ತಣ್ಣೀರ್ದಳಿದು ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನು.
ನಮಗೆ ನಾಲ್ಕನೇ ಕ್ಲಾಸಲ್ಲಿ ನಮ್ಮ ಈ ಶಿಕ್ಷಕರು ನನಗೆ ಕಲಿಸಿದ್ದಾರೆ. Is it not a quality of education? ಹಾಂ, ಹೇಳಿ ಮಕ್ಕಳೇ. ಹಾಗಾಗಿ ಕ್ವಾಲಿಟಿ ಆಫ್ ಎಜುಕೇಷನು ಯಾವಾಗಲೂ ಇದೆ. ಹಾಗಾಗಿ ನಾವು ಇವತ್ತು ಸಮಾಜದ ಸ್ವಾಸ್ಥ್ಯ ಸಮಾಜದೆಡೆಗೆ ಹೋಗಬೇಕಾಗಿದೆ. ಇಂಥ ಒಂದು ಪ್ರತಿಷ್ಠಿತ ಎಕ್ಸೆಲ್ ಸಂಸ್ಥೆಯಲ್ಲಿ ಕಲಿತಾ ಇರ್ತಕ್ಕಂಥ ಮಕ್ಕಳು ಶಿಸ್ತುಬದ್ಧವಾಗಿರ್ತಕ್ಕಂಥ ಶಿಕ್ಷಣದ ಜೊತೆಗೆ ಜೀವನದ ಶಿಕ್ಷಣವನ್ನು ಕಲಿತು, ಸಂಸ್ಕಾರದ ಶಿಕ್ಷಣವನ್ನು ಕಲಿತು ನೀವು ಆಚೆ ಬಂದರೆ ನೀವು ಡಾಕ್ಟ್ರೇಟು ಏನೇನು ತಗೊಂತೀರಿ ಅದಕ್ಕೆಲ್ಲ ಗೌರವ ಜೊತೆ ಜೊತೆಯಲ್ಲೇ ಬರ್ತದೆ. ಆ ಕೆಲಸ ನಿಮ್ಮಿಂದ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಂದ ಎಲ್ಲೆಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರ ದರ್ಶನ ಮಾಡ್ತಕ್ಕಂಥ ಭಾಗ್ಯವನ್ನು ನಮಗೆ ಕೊಟ್ಟಿರ್ತಕ್ಕಂಥ ಎಕ್ಸೆಲ್ ಸಂಸ್ಥೆಯ ಎಲ್ಲ ಪ್ರಾಧ್ಯಾಪಕರುಗಳಿಗೆ, ನಮ್ಮ ಅಧ್ಯಕ್ಷರಿಗೆ, ಎಲ್ಲ ಕಾರ್ಯದರ್ಶಿಗಳಿಗೆ, ಎಲ್ಲ ಶಿಕ್ಷಕರಿಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ವೇದಿಕೆ ಮೇಲಿದ್ದ ಗಣ್ಯರಿಗೆ ವಂದಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ಶುಭವಾಗಲಿ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲ thank you very much.